ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ರಾಜ್ಯದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ, ಪೊಲೀಸರ ಒಂದು ಹಾವಳಿಗಳು ಜಾಸ್ತಿ ಆಗ್ತಿದೆ. ಟ್ರಾಫಿಕ್ಗಳಲ್ಲಿ, ಸಿಗ್ನಲ್ಗಳಲ್ಲಿ ಯಾವ ರೀತಿ ಈ ದ್ವಿಚಕ್ರ ವಾಹನನ ತಡೆಗಟ್ಟಿ ಯಾವ ರೀತಿ ಫೈನ್ಗಳು ಹಾಕ್ತಿದ್ದಾರೆ. ಎಲ್ಲೋ ಒಂದು ಕಡೆ ಹೆಲ್ಮೆಟ್ ಹಾಕಿಲ್ಲ ಅಂದರೆ ಮತ್ತು ಹಾಗೆಯೇ ಏನು ರೂಲ್ಸ್ಗಳೇನಿದೆ, ಮತ್ತು ಡಿ ಎಲ್ ಇಲ್ಲ, ಎಮಿಷನ್ ಟೆಸ್ಟ್ ಇಲ್ಲ, ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ, ಮತ್ತು ಬೇಕಾಗಿರುವಂಥದ್ದು ವೆಹಿಕಲ್ ನಂಬರ್ ಪ್ಲೇಟ್ ಇಲ್ಲ, ಎಂಥವುಗಳಿಗೆ ಫೈನ್ ಹಾಕಬೇಕು. ಅದು ಬಿಟ್ಟು ಇವತ್ತು ಪೊಲೀಸರ ದೌರ್ಜನ್ಯ ಇಡೀ ಏನು ರಾಜ್ಯಾದ್ಯಂತ ಇವತ್ತು ಜನಸಾಮಾನ್ಯರಿಗೆ ಒಂದು ನೋವುಗಳನ್ನ ಕೊಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಸುಮ್ಮ ಸುಮ್ಮನೆ ಲಾಠಿ ಬೀಸೋದು, ಹೊಡೆಯೋದು, ಸುಮ್ಮ ಸುಮ್ಮನೆ ಅಡ್ಡ ಹಾಕೋದು, ಹೆಲ್ಮೆಟ್ ಹಾಕಿದ್ರೂ ಮತ್ತು ಡಿ ಎಲ್ ಇದ್ರೂ ಮತ್ತು ಎಮಿಷನ್ ಟೆಸ್ಟ್ ಇದ್ರೂ ಮತ್ತು ಗಾಡಿ ಡಾಕ್ಯುಮೆಂಟ್ಸ್ ಇದ್ರೂ ಫೈನ್ ಹಾಕೋದು. ಎಲ್ಲೋ ಒಂದು ಕಡೆ ಸರ್ಕಾರಗಳು ಎಲ್ಲೋ ಒಂದು ಕಡೆ ಇಂಥ ಪೊಲೀಸರುಗಳಿಗೆ ಬುದ್ಧಿ ಕಲಿಸ್ಬೇಕು. ಎಲ್ಲರೂ ನಾವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾನೆ ಇರ್ತೀವಿ, ಪಾಪ ಅಸಹಾಯಕತೆ ಹುಡುಗರುಗಳು ಎಲ್ಲೋ ಒಂದು ಕಡೆ ವೀಡಿಯೋಗಳನ್ನ ಮಾಡಿಕೊಂಡು ಇವತ್ತು ಅಪ್ಡೇಟ್ಗಳನ್ನ ಮಾಡ್ತಿದ್ದಾರೆ. ನಾನು ಯಾಕಪ್ಪ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಈ ಒಂದು ಸಮಾಜದಲ್ಲಿ ಇವತ್ತು ಪೊಲೀಸರು ತೆಗೆದುಕೊಳ್ಳುವಂಥ ಕ್ರಮ ಒಂದು ಕಾನೂನು ಚೌಕಟ್ಟಲ್ಲಿ ಇರಬೇಕು. ಅದು ಬಿಟ್ಟು ಇವತ್ತು ಕಾನೂನಿನ ಹೊರಗಡೆ ಹೋದರೆ ಯಾವ ರೀತಿ ಸಮಾಜವನ್ನು ಹಾಳಾಗ್ತದೆ. ಇವತ್ತು ಸಮಾಜದಲ್ಲಿ ಪೊಲೀಸರೇನು ಹೊಡೆಯೋದು, ಬೈಯೋದು ಏನಾದರೂ ಮಾಡಿದ್ರೆ ಭಾರತೀಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಕ್ಷನ್ ನೂರ ಎಪ್ಪತ್ತೆಂಟರ ಅಡಿ ಒಂದು ವರ್ಷ ಜೈಲು ಶಿಕ್ಷೆಯಾಗಿ ಎರಡು ವರ್ಷ ಎರಡು ಅವರು ಎರಡು ಶಿಕ್ಷೆಗಳು ಆಗುತ್ತೆ. ಮತ್ತು ಸರ್ಕಾರಿ ಕೆಲಸನೂ ಹೋಗುತ್ತೆ. ಮತ್ತು ಕಂಪ್ಲೇಂಟ್ ನಾವೇನಾದರೂ ಕಂಪ್ಲೇಂಟ್ಸ್ಗಳನ್ನ ರಿಜಿಸ್ಟ್ರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ರಿಜಿಸ್ಟ್ರ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮ್ಯಾಜಿಸ್ಟ್ರೇಟ್ ರಿಜಿಸ್ಟ್ರು ಕೂಡ ಮಾಡ್ಬೋದು. ಈ ಅದಕ್ಕೂ ಸೆಕ್ಷನ್ ಇದೆ. ಮತ್ತು ಏನಾದರೂ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕೋದು, ಮತ್ತು ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಇದು ಮಾಡೋದು ಏನಾದರೂ ಮಾಡಿದ್ರೆ ಅವ್ರಿಗೆ ಮೂರು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಭಾರತೀಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಕ್ಷನ್ ಇನ್ನು ಇನ್ನೂರ ಒಂದರ ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿ ಮೂರು ವರ್ಷ ಜೈಲು ಶಿಕ್ಷೆನೂ ಆಗುತ್ತೆ. ಎಲ್ಲೋ ಒಂದು ಕಡೆ ಪೊಲೀಸರು ಕಂಡ್ರೆ ನಮಗೆ ಭಯ ಇರಬೇಕು. ಆದರೆ ಎಲ್ಲೋ ಒಂದು ಕಡೆ ಅವ್ರು ನಡ್ಕೊಳ್ಳುವಂಥ ಕ್ರಮಗಳು, ಅವ್ರು ತೆಗೆದುಕೊಳ್ಳುವಂಥ ಎಲ್ಲೋ ಒಂದು ಕಡೆ ಅವರ ಒಂದು ಅಧಿಕಾರನ ದುರುಪಯೋಗ ಪಡಿ ಪಡಿಸ್ಕೊಳ್ಳೋದು. ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಆದಂಥ ಒಂದು ವ್ಯವಸ್ಥೆ ಇದೆ. ಕಾನೂನಿನ ಚೌಕಟ್ಟಲ್ಲಿ ಅವರು ಕಾನೂನನ್ನು ಕೈಗೆ ತಗೋಬೇಕು. ಆದರೆ ಕಾನೂನನ್ನು ಕೈಗೆ ತೆಗೆದುಕೊಳ್ಳದೇ ಏನು ಗೂಂಡಾ ರೀತಿ ವರ್ ವರ್ತನೆ ಮಾಡಿ ಹಲ್ಲೆ ಮಾಡೋದು, ಮತ್ತು ಎಲ್ಲೋ ಎಲ್ಲೋ ವೀಲಿಂಗ್ ಮಾಡ್ತಾರೆ ಅಂಥವ್ರಿಗೆ ಫೈನ್ ಹಾಕೋದು, ಮತ್ತು ಸಿಗ್ನಲ್ಗಳನ್ನ ಜಂಪ್ ಮಾಡ್ತಾರೆ ಅಂಥವ್ರಿಗೆ ಫೈನ್ ಹಾಕೋದು, ಮತ್ತು ಸರಿಯಾಗಿ ಡಾಕ್ಯುಮೆಂಟ್ಸ್ಗಳಿರಲ್ಲ, ಲೈಸೆನ್ಸ್ ಯಾವುದೇ ರೀತಿ ಈ ಇನ್ಸೂರೆನ್ಸ್ ಇರಲ್ಲ ಅಂಥವ್ರಿಗೆ ಫೈನ್ ಹಾಕೋದು, ಇಂಥವುಗಳಿಗೆ ಇವತ್ತು ದಂಡ ಕಟ್ಟಬೇಕು. ಅದು ಬಿಟ್ಟು ಸ್ವೇಚ್ಛಾಚಾರಕ್ಕೆ ಇವ್ರು ಇಷ್ಟ ಬಂದಾಗೆ ಇವರ ಒಂದು ಹಣದ ಹಣದ ಒಂದು ವ್ಯಾಮೋಹಕ್ಕೆ ಇವತ್ತು ಎಲ್ಲಿ ನೀವೆಲ್ಲ ಹೋಗ್ಬೇಕಾದ್ರೆ ಕ ಬಸ್ಗಳಲ್ಲಾಗಲಿ, ಕಾರ್ಗಳಲ್ಲಾಗಲಿ, ಬೈಕ್ಗಳಲ್ಲಾಗಲಿ ಪೊಲೀಸರ ನಡವಳಿಕೆನ ನೋಡ್ತಿದ್ರೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ನಮ್ಮ ಒಂದು ಕರ್ನಾಟಕ ಪೊಲೀಸರಿಗೆ ಒಂದು ಗೌರವ ಇದೆ. ಆ ಗೌರವನ ಪೊಲೀಸರು ಉಪ ಉಳಿಸ್ಕೋಬೇಕು. ಎಂತೆಂಥ ಮಹನೀಯರ ಈ ಸಾಂಗ್ಲಿಯಾನ ದೊಡ್ಡ ದೊಡ್ಡ ರವಿ ಮಟ್ಟಣ್ಣ ಕಣಗಾಲ್, ರವಿ ಮಟ್ಟಣ್ಣರವರು ಮತ್ತು ಡಿ ಕೆ ರವಿ ಎಂತೆಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ಅಂದರೆ ಇವತ್ತು ಅಂಥ ಅಧಿಕಾರಿಗಳು ಎಲ್ಲಿ ಹೋಗಿದ್ದಾರೆ ಇವತ್ತು? ಇವತ್ತು ಪೊಲೀಸರ ಒಂದು ದೌರ್ಜನ್ಯಕ್ಕೆ ನಾವೆಲ್ಲ ಒಂದು ಕಡೆ ಧಿಕ್ಕಾರ ಹೇಳಿ ಪೊಲೀಸರಿಗೆ ನಾವೇನಾದರೂ ಭಯ ಪಡೋದೇನು ಬೇಡ, ಎಲ್ಲೋ ಒಂದು ಕಡೆ ಅವ್ರನ್ನ ಗೌರವಿಸೋಣ ಅಂತೇಳಿ ನಾನು ಒಂದು ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಮ ಮತ್ತು ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಯಾವುದೇ ಕಾರಣಕ್ಕೂ ಕಾನೂನು ಕೈಗೆ ತೆಗೆ ತೆಗೆದುಕೊಳ್ಬೇಡಿ ಅಂತೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಒಂದೇ.